Lok Sabha ಚುನಾವಣೆಯ ಹೊತ್ತಲ್ಲೇ Hassan ಪೆನ್‌ಡ್ರೈವ್ ಪ್ರಕರಣ ಇಡೀ ರಾಜಕೀಯ ವಲಯದಲ್ಲಿ ಭಾರೀ ಸಂಚಲನಕ್ಕೆ ಕಾರಣವಾಗ್ತಿದೆ. ಇದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿ DK Suresh ಹಾಗೂ ಉಪಮುಖ್ಯಮಂತ್ರಿ DK Shivakumar ಏನ್ ಹೇಳಿದ್ದಾರೆ ಗೊತ್ತಾ? ಬೆಂಗಳೂರಿನಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ DK Suresh, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹಾಗೂ ಡಾಕ್ಟರ್ ಮಂಜುನಾಥ್ ಅವರಿಗೆ ಕೆಲಸ ಇಲ್ಲ, ಸುಮ್ಮನೆ ಆರೋಪ ಮಾಡ್ತಿದ್ದಾರೆ. Hassan ಜಿಲ್ಲೆಯಲ್ಲಿ ನಡೆದಿರೋ ಘಟನೆ ನಾಚಿಕೆಗೇಡಿನ ಘಟನೆ, ಇದ್ರ ಬಗ್ಗೆ ಮಾತನಾಡ್ಲಿ. ಹೆಣ್ಣು ಮಕ್ಕಳು, ತಾಯಂದಿರು, ಸಹೋದರಿಯರು ಇಡೀ ಸಮಾಜಕ್ಕೆ ಕಳಂಕ ತರೋ ಕೆಲಸ ಇದಾಗಿದೆ. ನಿಜವಾಗ್ಲೂ ಕರ್ನಾಟಕ ಕನ್ನಡಿಗರ ಬಗ್ಗೆ ಗೌರವ ಇರೋದಾದ್ರೆ Hassan ದಲ್ಲಿ ಅವರನ್ನ ಕಣದಿಂದ ಕೆಳಕಿಳಿಸಬೇಕು ಅಂತ ವಾಗ್ದಾಳಿಯನ್ನ ನಡೆಸಿದ್ರು. Hassan ದ ಘಟನೆಯ ವಿಚಾರಗಳನ್ನ ಈಗಾಗಲೇ ನಾವು ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೀವಿ. ಇದು ಅವರ ಕುಟುಂಬಕ್ಕೆ ನಾಚಿಕೆ ಆಗೋ ವಿಚಾರ. ಸುಮ್ಮನೆ ದಾರಿ ತಪ್ಪಿಸೋದನ್ನ ಬಿಟ್ಟು ಕರ್ನಾಟಕ ಕನ್ನಡದ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇರೋದೇ ಆದ್ರೆ ಮೊದಲು ಕಣದಿಂದ ಹಿಂದಕ್ಕೆ ಸರಿಯೋಕೆ ಹೇಳ್ಬೇಕು ಅವರಿಗೆ. ಬೇರೆಯವ್ರ ಮೇಲೆ ಆರೋಪ ಮಾಡೋದಷ್ಟೇ ಮುಖ್ಯ ಅಲ್ಲ, ನಮ್ಮ ನಡೆ ನುಡಿ ಕೂಡ ಮುಖ್ಯ ಆಗುತ್ತೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಕೂಪನ್ ಹಂಚಿಕೆ ಮಾಡಿದ್ದಾರೆ ಅಂತ ಡಾಕ್ಟರ್ ಮಂಜುನಾಥ್ ಆರೋಪಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋ ಅವರು, ಅವರು ಕೂಪನ್ ಹಂಚಿಕೆ ಮಾಡಿರೋದನ್ನ ನಾನು ಹೇಳ ಅಂತ ಮಂಜುನಾಥ್ ಅವರ ಭಾವಚಿತ್ರವುಳ್ಳ ಕಾರ್ಡ್ ತೋರಿಸಿ ತಿರುಗೇಟು ಕೊಟ್ಟರು. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಉಪಮುಖ್ಯಮಂತ್ರಿ DK Shivakumar ಅವರು, ಇದ್ರ ಬಗ್ಗೆ ದೇವೇಗೌಡರು, H D Kumaraswamy, doctor Manjunath, Revanna ಅವರನ್ನ ಕೇಳಿ, ನಾನು ಉತ್ತರ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಒಟ್ನಲ್ಲಿ Hassan ಪೆನ್‌ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಮೊದಲು ಸುಮ್ಮನಿದ್ದಂತಹ Congress ನಾಯಕರು ಚುನಾವಣೆಯ ದಿನ, ಚುನಾವಣೆ ಆದ್ಮೇಲೂ ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಅವರೇನಾದ್ರೂ ಪ್ರತಿಕ್ರಿಯೆ ಕೊಡ್ತಾರಾ? ಇನ್ನು Congress ನಾಯಕರು ಈ ವಿಷಯವನ್ನ ಇಲ್ಲಿಗೆ ಸುಮ್ಮನೆ ಬಿಡ್ತಾರಾ ಅಥವಾ ಮತ್ತೆ ಈ ವಿಷಯವನ್ನ ತಂದು ಎಚ್ ಡಿ ಕೆ ಕಾಲೆಳೆಯೋ ಪ್ರಯತ್ನವನ್ನ ಮಾಡ್ತಾರಾ? Just wait and see.